ಮರ.
ಹೌದಾ?
ನೀನು ಹೆಣ್ಣು ಹುಡ್ಕುದೇ ಭಾರಿ ಕಷ್ಟ, ಬೇರೆ ಯಾರಿಗಾರು ಹುಡ್ಕೋದು ಮರ. ಇದು ಕಣ ಹೆಂಗಿತ್ತು ಕಣ ಹೆಣ್ಣು, ಹೆಂಗೆ ಚಂದ ಗೊಂಬೆ ಸೀರೆ ಹೆಂಗೆ ಹುಟ್ಟಿತ್ತು ಕಣ.
ಹಾಂ, ಇದು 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 ಯಾವ ಊರಿಂದ?
ಇದ ಕೆರಡಿ ಹೊಸೂರಿಂದ.
ಈ ಹೆಣ್ಣು ಹೆಣ್ಣು ಬೇಡ, ಇದು ಅದು ಬೇಡ, ಅದು ಬೇಡ.
ಇದು ಬೇಡ ಅದು ಬೇಡ ಮರ. ಇದು ಕಣ ಜಡ್ಕಲಿಂದ.
ಜಡ್ಕಲ್ಲಿಂದ.
ಹೌದೌದು, ಹೆಂಗಿತ್ತು ಕಣ ಇದು ಹಾಗೆ
ಹಾಂ, ಹೌದು ಹೌದು. ಹಾಂ ಬೇಡ ಮರ, ಇದು ಬೇಡ, ಇದು ಬೇಡ, ಇದು ಬೇಡ.
ಅಲ್ಲ ಮರ, ಅದು ಬೇಡ ಇದು ಬೇಡ ಅಂತಿಲ್ಲ ಮರ. ಇದು ಕಣ ಮಾನು ಕಟ್ಟಿದ್ದು ಹೆಂಗಿತ್ತು ಕಣ.
ಮಾನ್ಕಟ್ಟಿದೆ.
ಹೌದು,
ಹಾಂ,
ಹೆಂಗಿತ್ತು ಕಣ ಹೆಣ್ಣು.
ಇದೆಲ್ಲ
ಇಲ್ಲ ಕೃಷ್ಣಮೂರ್ತಿ ಭಟ್ರ ಮನೆ ಮುರಿದಲ್ಲೇ.
ಹೌದಾ?
ಹೌದು, ಅವ್ರ ಮನೆ ಹತ್ರ ಇದೆ.
ಆಗಲಿ ಆಗಲಿ ಆಗಲಿ. ಹೌದಾ?
ಸೀರೆ ಹೆಂಗೆ ಹುಟ್ಟಿದ್ ಕಣ, ತಲೆ ಹೆಂಗೆ ಕೊಟ್ಟಿದ್ ಕಣ.
ಹಾಂ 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 ಸರಿ.
ತಲೆ ಕೊಟ್ಟದಂದ್ರೆ
ರೊಕ್ಕ ಮಾಡ್ಯೂನಿ ಬಾಳ ರೊಕ್ಕ ಮಾಡ್ಯೂನಿ, ರೊಕ್ಕ ಮಾಡ್ಯೂನಿ ಬಾಳ ರೊಕ್ಕ ಮಾಡ್ಯೂನಿ, ಬಾಳ ರೊಕ್ಕ ಮಾಡ್ಯೂನಿ. ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚೊಕ್ಕ ಇರಿಸಿ ನಾನು, ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚೊಕ್ಕ ಇರಿಸಿ ನಾನು. ಚೊಕ್ಕ ಭೂಮಿ ಮನೆಯ ಮಾಡ್ದೆ, ಮಿಕ್ಕಿದಂತ ಗಾಡಿ ಮಾಡ್ದೆ, ನಕ್ಕುವುದಿಲ್ಲ ದಿನವೂ ರಾತ್ರಿ, ಸಿಕ್ಕದಾಯ್ತು ಹುಡುಗಿ ಖಾತ್ರಿ. ರೊಕ್ಕ ಮಾಡ್ಯೂನಿ ಬಾಳ ರೊಕ್ಕ ಮಾಡ್ಯೂನಿ, ರೊಕ್ಕ ಮಾಡ್ಯೂನಿ.
ದೇವರಾಣೆ ಹೌದು ಸ್ವಾಮಿ, ನನ್ನದಂಥ ಪರಿಶ್ರಮದಿಂದ ಹಗಲು ರಾತ್ರಿ ನಿದ್ದೆ ಬಿಟ್ಟು ಬೇರೆ ಬೇರೆ ದಾರಿಗಳನ್ನು ಬಳಸಿ ಹಣ ಸಂಪಾದನೆ ಮಾಡಿದ್ದೇನೆ.
ಹಾ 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 ತುಂಬಾ ಹಣ ಸಂಪಾದನೆ ಮಾಡಿದ್ಯಾ?
ತುಂಬ ಹಣ ಸಂಪಾದನೆ ಮಾಡಿದ್ದೇನೆ.
ಸಾಲ ಕೊಡ್ತೀಯಾ ಕೇಳುವವರಿಗೆ?
ಯಾರಿಗೆ ಕೊರತೆಯಾದ್ರಲ್ವಾ?
ಯಾಕೆ
ಹಗಲು ಹಗಲು ಕಾರ್ಯಕ್ರಮ, ರಾತ್ರಿ ರಾತ್ರಿ ಕಾರ್ಯಕ್ರಮ. ಇಲ್ಲಿ ಮುಗಿಸಿ ಮಾತನ ಕಡೆ ಹೋಗ್ಲಿಕ್ಕೆ ಉಂಟೆ ಅಂತದ್ದು ಯಾರಿಗೆ ಗೊತ್ತ?
ಸದ್ಯ ಆದೀತು. ಹಾ
ನಿಮಗೆಲ್ಲ ನಾವು ಸಾಲ ಕೊಡುವುದಾ?
ಹಾ
ಯಾವ ಕಾರಣಕ್ಕೂ ಸಾಲ ಕೇಳಲಿಕ್ಕಿಲ್ಲ.
ಹಾ
ಸಾಲ ಕೇಳಿ ಸ್ನೇಹ ಕಳ್ಕೊಳ್ಬೇಡಿ.
ಓ, ಫಲಕ ಹಾಕೊಂಡಿದ್ಯಾ?
ಹೌದು, ಯಾಕೆ?
ಹಾ,
ಕೊಟ್ಟಷ್ಟು ಸುಲಭದಲ್ಲಿ ಹಿಂಪಡೀಲಿಕ್ಕೆ ಆಗುವುದಿಲ್ಲ.
ಅದೌದು ಮರೆ.
ಹಾಗಾಗಿ ಯಾವ ಕಾರಣಕ್ಕೂ ಸಾಲ ಕೊಡುವುದಿಲ್ಲ.
ಹಾ, ಮತ್ತೆ?
ಹಾಗಂತ ನನ್ನ ಜೀವನಕ್ಕೆ ಏನೆಲ್ಲ ಬೇಕು, ಭೂಮಿಯು, ಮನೆಯು, ವಾಹನವು ಪ್ರತಿಯೊಂದು ಖರೀದಿಸಿದ್ದೇನೆ.
ಹಾ, ವಾಹನ ದೊಡ್ಡದ ಸಣ್ಣದ?
ಎಲ್ಲ ದೊಡ್ಡ ದೊಡ್ಡದೆ.
ಹೌದಾ?
ಹೊಸತಾಗಿ ಯಾವುದು ಮಾರುಕಟ್ಟೆಗೆ ಬರ್ತದೋ ಅದು ಈ ದ್ಯಾವಪ್ಪನ ಮನೆಯಲ್ಲಿರಬೇಕು.
ಹಾ ಹಾ,
ಒಂದು ಮೂರು ತಿಂಗಳು ನಮ್ಮ ಮನೆಯಲ್ಲಿರ್ತದೆ.
ಕಡೆಗೆಲ್ಲ ಹೋಗ್ತದೆ.
ಕೊಟ್ಟವ ತಗೊಂಡು ಹೋಗ್ತಾ ಇರ್ತಾ.
ಹೇ, ನೀನು ಹಣ ಕೊಟ್ಟು ತಗೊಂಡು ಬರ್ತೀಯಲ್ಲ ಮರೆ, ಹೇಗೆ ತಗೊಂಡು ಹೋಗ್ತಾನವ?
ಹಾಂ, ಹಣ ಕೊಡುವುದಿಲ್ಲ ಮರ್ಯಾದೆ.
ಹಾ
ಹಣ ಹಣ ಕೊಡ್ತೀನಿ ಯಾರು ಹೇಳಿದ್ ನಿಮಗೆ?
ಹಾ ಹಣ ಕೊಟ್ಟುದಿಲ್ಲ.
ಹಾಂ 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 ಅದು ಮರ್ಯಾದೆ ಹೋಗ್ತದಲ್ಲ.
ಹಾ ಮರ್ಯಾದೆ ಹೋಗ್ತದಲ್ಲ.
ಕೇಳಿದ್ರೆ ಹೇಳು, ಇದರಿಂದ ಒಳ್ಳೆ ವಾಹನ ಬಂದಿದೆ, ಅದನ್ನು ತರ್ತೀನಿ.
ಹಾ
ಯಾಕೆ ಈ ರೀತಿ ದಾರಿ?
ಯಾಕೆ?
ನಮ್ಮಲ್ಲಿ ಹಣ ಉಂಟು, ಎಲ್ಲವೂ ಉಂಟು, ಈ ದ್ಯಾವಪ್ಪನ ಪರಿಚಯ ಇಲ್ಲ.
ಹಾ ಹಾ ಹೋ ಓಹೋ ಹೋ ಓಹೋ ಹೋ.
ಪ್ರಚಾರ ಆಗಬೇಕೆನ್ನುವ ದೃಷ್ಟಿಯಿಂದ ಈ ದಾರಿಯನ್ನು ಅನುಸರಿಸಿದ್ದೇನೆ. ಇದುವರೆಗೆ ಹಣ ಸಂಪಾದನೆ ಮಾಡುವುದರಲ್ಲಿ ವರುಷಗಳು ಉರುಳಿ ಹೋಯಿತು.
ಹಾ ವರ್ಷ ಎಷ್ಟಾಯ್ತು?
ಈ ವರ್ಷ ಒಂದು ಎರಡು ಕತ್ತೆ ಮೇಲೆ ಹತ್ತು ವರ್ಷ.
ಎರಡು ಕತ್ತೆ ಮೇಲೆ ಹತ್ತು ವರ್ಷವಾ?
ಹೌದು.
ಒಂದು ಕತ್ತೆ ಇಪ್ಪತ್ತು ವರ್ಷ, ಎರಡು ಕತ್ತೆ ನಲವತ್ತು ವರ್ಷ, ಐವತ್ತು ವರ್ಷ ಆಯ್ತು ಮರ ನಿಂಗೆ.
ಹಾಂ ಹೌದು. ನಿಮ್ಮ ಹತ್ರ ಕೂಗಿ ಅಂದ ನಾನು. ಹೌದು, ವರ್ಷ ಐವತ್ತಾಗಿದೆ ಸ್ವಾಮಿ.
ಹಾ
ಈಗ ಮದುವೆ ಆಗಬೇಕು ಎನ್ನುವ ಹಾಗೆ ಬಯಕೆ ಯಾಕೆ?
ಹಾ
ಗುರುಗಳು ನನ್ನ ಮುಖ ನೋಡಿ ಹೇಳಿದ್ದಾರೆ, ನಿನಗೆ ಮದುವೆ ಆಗುವ ಯೋಗ ಇಲ್ಲ, ಮದುವೆ ಆಗೋದಕ್ಕೆ ಪ್ರಯತ್ನ ಮಾಡಿ ಅಂತೇಳಿ.
ಏನು? ಹಾ
ಆದರೆ ಎಲ್ಲವನ್ನು ಕಳ್ಕೊಳ್ತೀ ಎನ್ನುವ ಹಾಗೆ ಅವರ ಮಾತನ್ನು ಸುಳ್ಳು ಮಾಡೋದಕ್ಕಾಗಿ ನನ್ನಲ್ಲಿ ಎಲ್ಲವೂ ಖರ್ಚಾದರೂ ತೊಂದರೆ ಇಲ್ಲ, ಮದುವೆ ಅಂದ ಆಗಬೇಕು.
ಹಾ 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 ಹಾ
ಎಲ್ಲಾದ್ರೂ ನಿಮ್ಮ ಹುಂಡೆಲ್ಲ ಒಂದು ಹೆಣ್ಣಿದ್ರೆ ಹೇಳಿ.
ನಿನಗ?
ಹೌದು.
ನಮಗೆ ಆಗ್ಲಿಲ್ಲ ಮರೆ, ನಾ ನೀನು ಹುಡ್ಕೋದು ನಾವು?
ಓ, ನಿಮಗೂ ಆಗಲಿಲ್ವಾ?
ಇಲ್ಲಪ್ಪ.
ನಿಮಗೂ ವರ್ಷ ಎಷ್ಟು?
ನಿನಗೆ ಎರಡು ಕತ್ತೆ ಮೇಲೆ ಹತ್ತು ವರ್ಷ, ನಮಗೆ ಒಂದು ಕತ್ತೆ ಮೇಲೆ
ಹೌದು. ಹಾಂ,
ಆರು ವರ್ಷ.
ಅಲ್ಲ ಹೇಳೋದಕ್ಕೆ ಅನುಮಾನ ಮಾಡ್ತೀನಿ ಅಂತ ಕತೆ ಅಂತ.
ಒಂದು ಕತ್ತೆ ಮೇಲೆ ಆರು ವರ್ಷ, ಆರು ವರ್ಷ.
ಹಾಂ, ಸುಳ್ಳ. ಹೌದಾ?
ಹೌದಪ್ಪ.
ಇರಲಿ, ನಿಮಗೂ ಮದುವೆ ಆಗಲಿಲ್ವಲ್ಲ, ನನಗೂ ಮದುವೆ ಆಗಲಿಲ್ಲ.
ಹಾ ಹಾ
ಒಂದು ತಿರುಗಾಟ ಮಾಡುವ, ನಿಮ್ಗಾದ್ರೆ ನಿಮಗೆ, ನಮಗಾದ್ರೆ ನಮಗೆ.
ಹೇ, ನಮಗೆ ಈವಾಗಲೇ ಬೇಡವಾ?
ಹಾಂ, ವಾ, ಸದ್ಯಕ್ಕೆ ಬೇಡವಾ?
ನಮಗೆ ಇವಾಗಲೇ ಬೇಡ ಏನು? ಹಾ ಸದ್ಯಕ್ಕೆ ಬೇಡಪ್ಪ.
ಸದ್ಯಕ್ಕೆ ಬೇಡ ಅಂತ ಹೇಳುದಾ? ಏನು ತಾತ್ಕಾಲಿಕವಾಗಿ ನೋಡ್ಕೊಂಡಿದ್ರೆ ಹೇಗೆ?
ಹಾಗಲ್ವಾ, ಪ್ರಾಯ ಇನ್ನು ಮೀರಿಲ್ಲ ಅಂತೇಳಿ.
ಹಾಂ ಹಾಂ, ಹಾಗೆ ಹಾಗೆ.
ಹಾಗೆ.
ಈಗ ಮಂಡೆ ವಿಷಯ ಆಗಿದೆ, ಹೆಣ್ಣು ಕೊಡುವವರು ಯಾರಿದ್ದಾರೆ ಅಂತೇಳಿ.
ಹಾ ಹಾ ಹಾ
ಹೌದಲ್ಲ, ಹಣ ಉಂಟು, ಎಲ್ಲ ಉಂಟು, ಎಲ್ಲಾದ್ರೂ ಒಂದು ಹೆಣ್ಣಿದ್ರೆ ಹೇಳಿ ಆಯ್ತಾ? ಅದು ಯಾರು ಬರು, ಅದು ಯಾರು ಯಾರು ಬಾರುದು ಬರುದು ಯಾರದು?
ಹೇಳುವ ಹೇಳುವ. ಮನದಿ ಚಿಂತೆಯ ತಾಳು ದೇವನು ಘನದಿ ಬರುತ್ತಿರೆ ಮಾರ್ಗ ಮಧ್ಯದೇ.
ನಮಸ್ಕಾರ.
ಏ, ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ ಮರೆ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದಿದ್ದೆ, ಇವತ್ತು ಹೀಗೆ, ಇನ್ನು ಮುಂದೆ ಹೇಗೆ ಅಂದರೆ
ಹಾ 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 ಪರಿಸ್ಥಿತಿ ಹೇಳೋಕ್ಕಾಗೋದಿಲ್ಲ. ಈಗ ಇದ್ದ ಮನುಷ್ಯನಗಳಿಗೆ ಇರ್ತಂದ್ರೆ ಅವನಿಗೆ ನಂಬಿಕೆ ಇಲ್ಲ.
ಭರವಸೆ ಇಲ್ಲ. ಹಾಂ ಹ್ಞೂ
ಹಾಗಾಗಿ ನಾನು ಅವನಿದ್ನಲ್ಲ, ಯಾವ ರುದ್ರಭೂಷಣ ವೈದ್ಯ ಹೋದವ, ಅವನ ಜೊತೆಯಲ್ಲೇ ಇದ್ದವ.
ಹಾಂ ಅಲ್ಲ, ಹಾಂ ಸರಿ, ಜಗಳ ಆಯ್ತಾ?
ಅವನ ಅವ ಎಂಥ ಮರೆ ಅವ, ಒಳ್ಳೆ ಜನ ಅಂತ ಅವನ ಜೊತೆಗೆ ಹೋದ್. ಅವನು ನನಗೂ ಜಗಳ ಆಯ್ತಾ? ಅಯ್ಯೋ ಬಿಡಲೇ ಇಲ್ಲ.
ಜಗಳ ಆದರೆ ನೀನು ಬಿಡ್ಲಿಕ್ಕಿಲ್ಲ ಬಿಡು.
ಅವನು ಬಿಡಲಿಲ್ಲ, ನಾನು ಬಿಡಲಿಲ್ಲ.
ಹಾಂ, ಮಾತ್ರ ಜೋರಾಯಿತು.
ಮಾತು ಮಾತು ಶುರುವಾಯ್ತು, ಮಾತು ಶುರುವಾಯ್ತು, ಮತ್ತೆ ಶುರುವಾಯ್ತು ಅಲ್ಲಿಗೆ.
ಹಾಂ, ಏನು ಹೇಳ್ದ?
ಬಿಡಲೇ ಇಲ್ಲ ಅವ. ನನ್ನ ಜೊತೆಗಿದ್ರೆ ನಿನ್ನ ಕಾಲು ತೆಗಿತೆ, ನಿನ್ನ ಕೈ ತೆಗಿತೆ, ನಿನ್ನ ಕಣ್ಣು ತೆಗಿತಿ ಅಂತ ಬರ ಸತ್ತವ.
ಹಾಂ ಹಾಂ ಹಾಂ. ಛೇ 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 ಛೇ, ಇಷ್ಟು ವರ್ಷ ಅವನ ಜೊತೆಯಲ್ಲಿ ದುಡ್ದಿದ್ದಕ್ಕೆ ಈ ರೀತಿ ಹೇಳಬಾರ್ದಿತ್ತು.
ಈ ರೀತಿ ಹಾಂ ಈ ರೀತಿ ಎಲ್ಲ ಹೇಳ್ಬಾರ್ದು.
ಆದರೂ ಕಾಲು ತೆಗಿಲಿಲ್ಲ, ಕೈ ತೆಗಿಲಿಲ್ಲ, ಕಣ್ಣೊಂದು ತೆಗೆದೇ ಬಿಟ್ನಲ್ಲ ಮರೆ.
ಹಾಂ
ಅದು ಭಾರಿ ಚಂದ ಕಾಣ್ತದ ನೋಡು, ನಾನು ಹಾಕ್ಕೊಳ್ತೇನೆ, ನಾನು ಚಂದ ಕಾಣ್ತದೆ ನೋಡು.
ಅಣ್ಣ ಅಣ್ಣ, ಈಗ ಕಣ್ಣಿಲ್ದ ಹಬ್ಬ ಐತಿ,
ಚಂದ ಕಾಣ್ ಚಂದ ಕಾಣ್ಲಿಕ್ಕೆ ಅಂತ ಉಂಟಿರಲ್ಲ.
ಎಂತ ಇಲ್ಲ ಮರ, ಚಿಕ್ಕಕ್ಕೆ ಎಂತ ಇಲ್ಲ ಕೊಡ. ಹದಿನೈದು ಕಡೆ ತಿರುಗುದು ಏನು ಮಾಡು, ಹೊಟ್ಟಿ ಪಾಡು ಕೊಡು.
ಹಾಂ, ಇದನ್ನ ಹಾಕೊಂಡು ಎಲ್ಲರೂ ಮಂಗ ಮಾಡ್ತಾ ಇದ್ದಲ್ಲ, ನಾನು ಹೌದ ಮಂಗ ಆದದ್ದು ಮರೆ.
ಎಂತ ಮಾಡೋಕಿತ್ತೆ ಅವರೇ, ಎಂತ ಮಾಡ್ಲಿಕ್ಕಿಲ್ಲ. ಯಾವ್ದೋ ಮಕ್ಕಳ ಕಾಲಲ್ಲಿ ಬಿಟ್ಟದ್ ಬರ
ಹ್ಞೂ, ಹೌದಾ? ಅದು ಮೆಟ್ಟುದು ಹೇಗೂ ಮೆಟ್ಟಿದ್ದೆವು, ಸರಿ ಮೆಟ್ಟಿದ್ದು ಸರಿ ಆಗ್ತಿತ್ತು.
ಇದನ್ನೇ ಹೇಗೆ ತಿರುಗುದು ಈಗ.
ಇರಲಿ, ಎಂತ ಜೀವನಕ್ಕೆ ಅಂತ ಬೇಡ್ತಾ ಇದ್ಯಾ ನೀನು?
ಏನು ಬಾರಿ ಯಾರ ನಾನೇ ಬೇಡುದ?
ಹಾಂ, ಅಂದರೆ ಒಳ್ಳೆ ಉದ್ಯೋಗ ಏನು?
ಬೇಡ ಪರಿಸ್ಥಿತಿ ಇಲ್ಲ ಈಗ. ಒಳ್ಳೆ ಉದ್ಯೋಗ ಅಲ್ಲ ನಂದೆ. ಹೌದಾ? ದಲಾಲಿ ಅಲ್ಲ ನಾನು.
ದಲ್ಲಲ್ಯ ಇಲ್ವಾ?
ಹೌದಾ? ಹಾ
ಇದು ದನಗಳ ಮಾತ್ರ ಗುಡ್ಡಗಳನ್ನೆಲ್ಲ ತಗಂತೀಯ?
ಅಣ್ಣ ಅದ್ರ ಸುದ್ದಿ ಒಂದು ಹೇಳ್ಬೇಡ, ಒಳಗೋರು ಹೆರ್ಗ್ ಬಪ್ಪು ಅತ್ತಲ್ಲ ನನಗೆ.
ದಲ್ ಹಾಂ ಅಲ್ಲ, ಮತ್ತೆ ದಲ್ಲಲ್ಲಿಂದ?
ಆಗ ಜನಿ ವ್ಯಾಪಾರದ ಒಂದು ಸುದ್ದಿ ಹೇಳ್ಬೇಡ. ದಲಾಲಿ ಅಲ್ಲ, ಅದಲ್ಲ ಗಂಟಿ ವ್ಯಾಪಾರ ಅಲ್ಲ, ಹೆಣ್ಣುಗಡ ಪಂಚಾಯತ್ಗೆ ನಂಟಸ್ಕಿ ನಂಟಸ್ಕಿ.
ಹಾಂ, ಮತ್ತೆ ನೆಂಟಸ್ತಿಗೆ ನೀನೇ?
ಆ ಹೌದಾ?
ಹಾಂ, ಇರಲಿ ಇರಲಿ ಇರಲಿ.
ಎಂತ ಜನಕ ನಂಟಸ್ಕಿ ಮಾಡೋ ಕಂಡಾಗ ಏನ್ ತಲೆ ಬಿಸಿ ಇಲ್ಲ.
ಹಾಂ ಹಾಂ ಹಾಂ, ಹೌದು.
ಆಚೆ ಗಂಡಿನ ಕಡಿದ ಬತ್ತ, ಈಚೆ ಹೆಣ್ಣಿನ ಕಡಿದ ಬತ್ತ, ಕೈ ತುಂಬ ಹಣ, ತಲೆ ಬಿಸಿ ಇಲ್ಲ, ತಕ ತಿರುಗುದೇ.
ಒಳ್ಳೆ ರೀತಿ ನೆಂಟಸ್ತಿಗೆ ನಡೆದ್ರೆ ಆದರೆ ಹೆಣ್ಣಿನ ಕಡೆಯವರು ಕೊಡ್ತಾರೆ, ಗಂಡಿನ ಕಡೆಯವರು ಕೊಡ್ತಾರೆ.
ಹಾ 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 ಹಾ
ಅದೇನಾದರೂ ಹೆಚ್ಚು ಕಡಿಮೆ ಆದರೆ ಗಂಡಿನ ಕಡೆಯವರು ಕೊಡ್ತಾರೆ, ಹೆಣ್ಣಿನ ಕಡೆಯವರು ದುಡ್ಡು ಬೀಳುತ್ತೆ.
ಅಂತ ಪರಿಸ್ಥಿತಿ ಏನು ಮಾಡಲಿಲ್ಲ, ಒಳ್ಳೆ ವ್ಯವಸ್ಥೆ ಮಾಡ್ತೆ.
ಈಗ ಬಂದದ್ದು ಒಳ್ಳೇದಾಯ್ತು.
ಎಂತ ಬಾರಿ ತಲೆ ಬಿಸಿಗಿದ್ದೆ
ಈಗ ಎಲ್ಲ ನಿನ್ನ ಹುಂಡಿಯಲ್ಲಿ ನನಗೊಂದು ಹೆಣ್ಣಿದ್ರೆ ಹೇಳು.
ನಿನಗ?
ಹೌದಾ?
ಅಲ್ಲ ಮಾರ, ನಿನ್ ಕಂಡ್ರೆ ನಾಲ್ಕು ಮಕ್ಕಳ ಅಪ್ಪನ ಕಡೆ ಕಾತ ಮಾರೆ, ನಿನಗೆಂತ ತಕೋ ಹತ್ತು ಮೋದಿ ಮಾರೆ ತಕೊತ್ತೆ ಇನ್ನ
ಅಲ್ಲಿ ಮರ ಹೀಗೆ ಹೇಳಿಯೇ ನಮ್ಮ ವಜ್ಜೆ ಮಾಡ ಮರ ಎಲ್ಲ ಹೇಳೋದಿದೆ ಮರ.
ನಿನಗೆಂತ?
ಪುಣ್ಯಾತ್ಮ, ವರ್ಷ ಐವತ್ತಾಯ್ತಾ?
ಹಾ ಹಾ
ವರ್ಷ ಐವತ್ತಾಯ್ತು, ಇನ್ನು ಮದುವೆ ಆಗಲಿಲ್ಲ ಅಷ್ಟೇ.
ಐವತ್ತು ವರ್ಷ ಆಯ್ತಾ?
ಎಂತ ಐವತ್ತು ವರ್ಷ ಅದನ್ನು ಕಾಣಲೇ ಇಲ್ಲ ನೀನು?
ಅಲ್ಲ, ಮದುವೆ ಇಲ್ಲಲ್ಲ ಅಂತ.
ಮತ್ತೆ ಹಾ ಅಂದು ನೋಡಿದರೆ.
ಇಲ್ವಾ, ನೀ ತಲೆ ಬಿಸಿ ತಗೋಬೇಡ.
ಹಾಂ, ಹೌದು, ಹಾಂ ಹಾಂ ಹಾಂ.
ಐವತ್ತು ವರ್ಷ ಆಯ್ತಲ್ದ, ಇನ್ನೊಂದು ಹತ್ತು ವರ್ಷ ಯಾರ ಅರುವತ್ತು ವರ್ಷ ದುಡ್ಡು ಸಿಕ್ಕತ್, ದುಡ್ಡು ತಕೊಂಡ ಮನೆ ಮನೆ ಮುಚ್ಚಾಕ ಮಲ್ಕು, ಏನು ತಲೆ ಬಿಸಿ ಇಲ್ಲ. ತಿಂಗಳು ತಿಂಗಳು ಬತ್ ಏನದಿಲ್ಲ. ಮತ್ತೆ ಮದಿ ಅಂತ ನಿಂಗೆ ಇನ್ನ ತಗೋ ಹತ್ತ ಮದಿ ನಿಂದ
ಅರವತ್ತು ನನಗೆ, ಅರವತ್ತಾದವರಿಗೆ. ಈಗ
ಅಲ್ಲೇ.
ನನಗೆ ಈ ದೇವಪ್ಪನಿಗೆ ಅರವತ್ತು ವರ್ಷದ ಹಣ ಬೇಕಾ?
ಹಾ
ನಾಲ್ಕು ಜನಕ್ಕೆ ಕೊಟ್ಕೊಂಡೇ ಇದ್ದವ ಬಿಟ್ಟರೆ ಪಡ್ಕೊಂಡಿದ್ದವ ಅಲ್ಲ.
ಹೌದೌದು, ಅಲ್ವೇ ಅಲ್ಲ.
ಹಾಗಾಗಿ ಎಲ್ಲಾದರೂ ತೊಂದರೆ ಇಲ್ಲ, ನೀನು ಹಣ ಎಷ್ಟು ಕೇಳ್ತೀಯೋ ಅಷ್ಟು ಹಣವನ್ನು ನಾನು ಕೊಡ್ತೇನೆ.
ಹಾ ಹಾ ಹೌದಾ?
ಒಳ್ಳೆ ಚಂದ ಹುಡುಗಿದ್ರೆ ಹೇಳು,
ಅಯ್ಯ, ಇಪ್ಪತ್ತರ ಹುಡುಕುದೇ ಕಷ್ಟ, ಇನ್ನು ಎಪ್ಪತ್ತರಿಗೆ ಎಲ್ಲಿ ಹುಡ್ಕೋಕೆ ಹೋಗಿ ಮಾರ.
ನೋಡು ನೋಡು ಅನ್ನೋ ಪ್ರಯತ್ನ ಮಾಡ.
ನೀ ಕಾಲಿಗೆ ಅಂತ ವಾತ್ ಹೋಗುವ ಗ್ಯಾಪು ಜರಿ ಮಾಡೋಕ್ಕಿಲ್ಲ.
ಅಲ್ಲ, ಮದುವೆ ಆಗೋದಲ್ಲ. ಹಾಂ ಹಾಂ, ನೋಡುವ.
ಮಾ ನಾವು ಹೋಗೋದಲ್ಲ, ಭಾವಚಿತ್ರ ತಕ ತಿರುಗುದೇ.
ಹೌದಾ?
ನಿನಗಾದ್ರೆ ಆಯ್ತಲ್ಲ, ಆದ್ರೆ ನಿನ್ನ ಯೋಗ ಆಯ್ತು, ನಮಗೇನಿಲ್ಲ.
ಹಾಂ, ನೋಡುವ ನೋಡುವ ನೋಡುವ.
ಭಾರಿ ಕಷ್ಟ ಐತೆ ಮರ, ನೀನು ಹೆಣ್ಣು ಹುಡ್ಕುದೇ ಭಾರಿ ಕಷ್ಟ, ಬೇರೆ ಯಾರಿಗಾರು ಹುಡ್ಕೋದು ಮರ.
ಹೌದಾ?
ಇದು ಕಾಣ ಹೆಂಗಿತ್ತು ಕಾಣ ಹೆಣ್ಣು, ಹೆಂಗೆ ಚಂದ ಗೊಂಬೆ ಸೀರೆ ಹೆಂಗೆ ಹುಟ್ಟಿತ್ತು ಕಾಣ.
ಹಾಂ, ಇದು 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 ಯಾವ ಊರಿಂದ?
ಇದ ಕೆರಡಿ ಹೊಸೂರಿಂದ, ಹೊಸೂರು ಹೊಸೂರ ಹೊಸೂರಿಂದ ಹೆಂಗಿತ್ತು ಕಣ ಹೆಣ್ಣೆ, ತಲೆ ಕೂದಲು ಹೆಂಗಿತ್ತ, ಸೀರೆ ಹೆಂಗೆ ಹುಟ್ಟಿತ್ತ, ಚಂದ ಗೊಂಬೆ.
ಕೆರಾಡಿಯ? ಹೊಸೂರ? ಹಾಂ ಹಾಂ ಹಾಂ, ಹುಡುಗಿ ಚಂದ ಇದ್ದಾಳೆ. ಹಾಂ, ಹೌದು ಅಲ್ಲ?
ಹೆಣ್ಣಿನ ಮಟ್ಟಿ ಮಾತೇ ಇಲ್ಲ.
ಹಾಂ ಹಾಂ,
ಮನೆಯಲ್ಲಿ ಏನ ಇವು ಹೆಣ್ಣಿಗೆ ನಾಲ್ಕು ಗಂಡು ಅಣ್ಣ, ಅವಳಿಗಲ್ಲ ಮರ ಸತ್ತಾನ, ಇವಳು ಕೂಡು ಹುಟ್ಟು ನಾಲ್ಕು ಗಂಡು ಎಲ್ಲ ಇಲ್ಲಿಲ್ಲ, ಎಲ್ಲ ಮೇಲೆ ಹೋತಲ್ಲ ಮರ, ಎಲ್ಲ ಉದ್ಯೋಗದಲ್ಲಿದ್ರು, ಒಳ್ಳೊಳ್ಳೆ ಕೊಂಗಾಟದ ಸಾಕಿರು, ಯಾವ ತಲೆ ವಿಷಯ ಇಲ್ಲ.
ಇವಳೀಗ? ಹಾಂ ಹಾಂ, ಇವಳು ಕುಡುಟು. ಹಾಂ, ಎಲ್ಲ ಎಲ್ಲ ಹೋದ್ರ? ಹಾಂ ಹಾಂ, ಹೊರದೇಶದಲ್ಲಿ. ಹಾಂ ಹಾಂ,
ಮನೆಗಂದ್ರೆ ತೋಟ ಅಂದ್ರೆ ಅಲ್ಲಿಂದ ಇಲ್ಲಿ ತೋಟವೇ
ತೋಟ ಇಲ್ಲಿ ಅಲ್ಲಿ ಹೋಗಿ ಅಡಿಕೆ ಹಾಕ್ಲಿಕ್ಕೆ ನನಗೆ.
ಅಲ್ಲ. ನೀ ಯಾರು ಕೇಳ್ಕೊ ಬೇಡ, ಜನ ಇದ್ರೆ ಅಷ್ಟು ತೋಟ ಗಿಟ ಎಲ್ಲ ಒಳ್ಳೆ ಉಂಟು.
ಹಾಂ, ಹ್ಞೂ,
ಕೊಂಗಾಟದಲ್ಲಿ ಸಾಕಿರು. ಹೆಣ್ಣಂದ್ರೆ ಭಾರಿ ಮರ್ಯಾದೆ ಅಷ್ಟು ಹೆಣ್ಣು.
ಹಾಂ,
ಹೆಣ್ಣು ಒಳಗೋರ ಹೆರ್ಗೆ ಗೊತ್ತಿಲ್ಲ, ಹೆರ್ಗೋರ ಒಳಗೆ ಗೊತ್ತಿಲ್ಲ, ಆ ರೀತಿ ಮರ್ಯಾದೆ ಹೆಣ್ಣು ಈ ಕಾಲದಲ್ಲಿ ಸಿಕ್ಕುದಿಲ್ಲ ಅಂತ ಮರ್ಯಾದೆ ಹೆಣ್ಣು.
ಹೌದಾ?
ಹಾಂ,
ಹೌದು, ಇಂಥ ಹುಡುಗಿಯೆಲ್ಲ ಸಿಗೋದು ಭಾಳ ಕಡಿಮೆ. ಆದರೂ ನಮಗೊಂದು ಸಿಕ್ತಂದ್ರೆ ಯೋಗವೇ.
ಏನೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ತಲೆ ಬಿಸಿ ಇಲ್ಲ.
ಹಾಂ ಹಾಂ, ಅಂದರೆ
ಒಂದರ ಮಾತ್ರ ಸಮಸ್ಯೆ, ಕಣ್ಣು ಒಂದು ಕಾಣ್ತಿಲ್ಲ, ಮತ್ತೆ ಎಂತ ಸಮಸ್ಯೆ ಇಲ್ಲ. ಮತ್ತೇನ
ಮತ್ತೆ ಒಳಗಿದ್ರೆ ಹೆರ್ಗೆ ಬರೋದು ಹೇಗೆ, ಹೆರಗಿದ್ರೆ ಒಳಗೆ ಹೋಗೋದು ಹೇಗೆ?
ಹಾಂ,
ಇಷ್ಟು ಒಳ್ಳೆ ಹೆಣ್ಣು ಮಾರ, ಇಷ್ಟು ಚಂದ ಇತ್ತೆ.
ಈ ಕಣ್ಣಲ್ಲಿದ್ದ ಹೆಣ್ಣು ನನಗೆ ಚಂದ.
ಮತ್ತೆ ನಿಂಗೆ ಯಾವ ಸಿಕ್ಕತ್ತೆ?
ಇದು ಬೇಡ, ಈ ಹೆಣ್ಣು ಹೆಣ್ಣು ಬೇಡ, ಇದು ಅದು ಬೇಡ, ಅದು ಬೇಡ.
ಇದು ಬೇಡ ಅದು ಬೇಡ ಮಾರ. ಇದು ಕಣ್ ಜಡ್ಕಲಿಂದ.
ಜಡ್ಕಲ್ಲಿಂದ.
ಹೌದೌದು, ಹೆಂಗಿತ್ತು ಕಣ್ ಇದು ಹಾಗೆ ಒಂಗಾಡದಲ್ಲಿ ಸಾಕಿರಿ ಮನೆಗೆ.
ಹಾಂ ಹೌದು ಹಾಂ, ನೋಡಿದ್ರೆ ಗೊತ್ತಾಗ್ತದೆ.
ಹಾಂ, ಎರಡು ಗಂಡು ಒಂದು ಹೆಣ್ಣು.
ಹಾಂ ಹಾಂ, ಇರಲಿ.
ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ. ದೊಡ್ಡ ಮನೆ ಕಟ್ಟಿ ಮನೆಗೆ ಕಟ್ಕೊಂಡು ನಿಂಗೆ ಅಂತ ಈಗ ನಿಮ್ಗೆ.
ಹೌದು, ಈಗ ಮನೆ ನನಗೆ ಬೇಕಾ?
ಹೌದು, ಅವ್ರ ಮನೆ ತಕ. ಹಾಂ, ಏನೂ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ, ಇರಲಿ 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 ಬಿಡು.
ಮನೆಗೆ ಮತ್ತೆ ಉದ್ಯೋಗದಲ್ಲ ಇದ್ದಾಳೆ ಇವಳು, ಸ್ವಲ್ಪ ಉದ್ಯೋಗ ಇದ್ದಾಳೆ.
ಹಾಂ ಹ್ಞೂ, ಹೌದಾ?
ಹಾಗಾಗಿ ಇವಳದು ಏನು ಸಮಸ್ಯೆ ಇಲ್ಲ. ಹೆಣ್ಣಂದ್ರೆ ಯಾರ ಹತ್ರ ಮಾತಾಡೋದಿಲ್ಲ.
ಹೌದೇನಾ?
ಅಯ್ಯ, ಮಾತಂದ್ರೆ ಮರ್ಯಾದೆ ಅಂತ ಮರ್ಯಾದೆ ಹೆಣ್ಣು ನಾನು ನೋಡಲಿಲ್ಲ, ಮಾತೇ ಆಡೋದಿಲ್ಲ.
ಹಾಂ, ಮರ್ಯಾದೆ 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 ಮರ್ಯಾದೆ. ಹೌದಾ? ಆದರೂ ಮದುವೆ ಆಗಲಿಲ್ಲ.
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ.
ಹಾಂ, ಅಂದರೆ
ಒಂದರ ಮಾತ್ರ ಸಮಸ್ಯೆ, ಬಾಯಿ ಒಂದು ಬತ್ತಲ್ಲ ಬಿಟ್ಟರೆ ಮತ್ತೆಲ್ಲ ತೊಂದರೆ ಇಲ್ಲ. ನಿಂಗೇನು ಮತ್ತೆ ಇಂಥ ಹೆಣ್ಣು ಎಲ್ಲಿ ಸಿಕ್ಕತ್ತೆ ನಿಂಗೆ?
ಅದು ಅದು ಕಣ್ಣು ಕಾಣ್ತಿಲ್ಲ, ಇದಕ್ಕೆ ಬಾಯಿ ಬರ್ತಿಲ್ಲ. ಇದು ಇದು ಬೇಡ ಮರ, ಇದು ಬೇಡ, ಇದು ಬೇಡ, ಇದು ಬೇಡ.
ಅಲ್ಲ ಮರ, ಅದು ಬೇಡ ಇದು ಬೇಡ ಅಂತಿಲ್ಲ ಮರ. ಇದು ಕಣ ಮಾನು ಕಟ್ಟಿದೆ ಹೆಂಗಿತ್ತು ಕಣ.
ಮಾಣ್ಕಟ್ಟಿದೆ.
ಹೌದು,
ಹಾಂ,
ಹೆಂಗಿತ್ತು ಕಣ ಹೆಣ್ಣು.
ಇದೆಲ್ಲ
ಇಲ್ಲ, ಕೃಷ್ಣಮೂರ್ತಿ ಭಟ್ರ ಮನೆ ಮುರಿದಲ್ಲೇ.
ಹೌದಾ?
ಹೌದು, ಅವ್ರ ಮನೆ ಹತ್ರ ಇದೆ.
ಆಗಲಿ ಆಗಲಿ ಆಗಲಿ. ಹೌದಾ?
ಸೀರೆ ಹ್ಯಾಂಗೆ ಹುಟ್ಟಿದ್ ಕಣ, ತಲೆ ಹ್ಯಾಂಗೆ ಕೊಟ್ಟಿದ್ ಕಣ.
ಹಾಂ ಹಾಂ ಹಾಂ, ಸಿರಿಬುಡಿ ಸಿಂಗಾರಿ.
ತಲೆ ಕಟ್ಟುದಂದ್ರೆ ಶಿರುಮುಡಿ ಸಿಂಗಾರಿ.
ಹಾಂ ಹಾಂ ಹಾಂ, ಅಂದರೆ
ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ಹೆಣ್ಣಂದ್ರೆ ಒಂದ್ರ ಮಾತ್ರ ಸಮಸ್ಯೆ, ಕಾಲು ಒಂದು ಕುಂಟು ಬಿಟ್ಟರೆ ಮತ್ತೆ ಯಾವುದ್ರಲ್ಲೂ ಕುಂಟಿಲ್ಲ. ನಿಂಗೆ ಆಗಾಯ್ತಲ್ಲ.
ಪುಣ್ಯಾತ್ಮ, ಈ ಕಣ್ಣಿಲ್ದಿದ್ದು, ಕಾಲು ಇಲ್ದಿದ್ದು, ಬಾಯಿ ಇಲ್ದಿದ್ದು, ಇಂಥದ್ದು ಬಿಟ್ಟರೆ ಬೇರೆ ಒಳ್ಳೇದಿಲ್ಲ ಒಂದು.
ಹಾ,
ಈಗ ಒಂದು ಕೆಲಸ ಮಾಡು, ಈ ಸೀರೆ ಉಟ್ಟು ಹೆಣ್ಗಳೇ ಬೇಡ, ಇದು ಎರಡು ಕಾಲಿಗೆ ವಾದ್ಯ ಚೀಲ ಹಾಕೊಂಡ್ಗಳಿಲ್ಲ.
ಅಲ್ಲ ಮರೆ, ಹಾ ಬೇಡ ಪಾಪಿ ಮಗನೇ, ನಿನಗೆ ವಾದ್ಯ ಚೀಲ ಇಲ್ಲಲ್ಲ, ಮೇಲೆ ಹೊತ್ತಲ್ಲ ಅಲ್ಲಿ ಸಿಕ್ಕತ್ತು. ಇನ್ನು ತಕೋ ಹತ್ತು ನಿನಗೆ ವಾದ್ಯ ಚೀಲ.
ಈಗ ಅದೆಲ್ಲ ಬೇಡ, ನೀ ಹಣ ಎಷ್ಟು ಕೇಳ್ತೀಯೋ ನಾನು ಕೊಡ್ತೇನೆ, ಯಾವ ಊರಾದರೂ ತೊಂದರೆ ಇಲ್ಲ.
ಹಾ, ಹೌದೌದು. ಹಾ,
ಹುಡುಗಿಯ ಮಲ್ಲಿ, ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ ಐವತ್ತಾಗಿದೆ ಅಂತ ಹೇಳಲೇ ಬೇಡ.
ಇಲ್ಲ ನಾನು ಹೇಳೋದಿಲ್ಲ, ಗೊತ್ತಾ ಬರೀ ಗೊತ್ತ ಹತ್ತು ವರ್ಷ ಆಯ್ತೋ ಇಲ್ಲಿಯೋ ನಮ್ಗೆ ಅಂತಕ್ಕೆ.
ಬಿಡು, ನೀನು ಹಣ ಎಷ್ಟೆಷ್ಟು ಕೊಡ್ತೆ ಮಾತ್ರ ಅಲ್ಲ, ಹುಡುಗಿಯ ಮನೆ ಮದುವೆ ಖರ್ಚೆಲ್ಲ ನಂದೇ ನಂದೇ.
ಅಲ್ಲ, ಹಣ ಕೊಡ್ತೇನೆ, ನಂಗೆ ಏನು ಕೆಲಸ ನಂದಲ್ವಾ ನಿಂದೆ. ನಿನ್ನ ಮೋದಿ ಅಂದ್ರೆ
ಹಾ, ಮದುವೆ ಅಂತ ಹೇಳಿದ್ರೆ ಅಂತಿಂತ ಮದುವೆ ಅಲ್ಲ, ಯಾರೂ ಕಂಡಿರದ, ಯಾರೂ ಮಾಡಿರದ, ನಾಲ್ಕು ಜನ ಹೇಳ್ಕೊಂಡಿರ್ಬೇಕು, ವಿಜೃಂಭಣೆ ಮದುವೆ ಆಗ್ಬೇಕು.
ಹಾ ಹಾ ಕೊಂಡಿರಲ್ಲ ಮಾಡಿರಲ್ಲ ಅಂತ ಮೋದಿ, ಅಂತ ಮೋದಿ ಇಲ್ಲಲ್ಲ.
ಮತ್ತೆ
ನಿನ್ನ ಮೋದಿ ಬೊಬ್ಬರಿ ಕಟ್ಟಿಲ್ಲ ಈಗ. ಮತ್ತೆ ಐವತ್ತು ಅರವತ್ತು ವರ್ಷದವರಿಗೆಲ್ಲ ಬೊಬ್ಬರಿ ಕಟ್ಟಿ ಒಳ್ಳೆ.
ಸುಮ್ಮನೆ ಇಷ್ಟೆಲ್ಲ ವ್ಯವಸ್ಥೆಗಳು ಉಂಟು, ಬೊಬ್ಬರಿನ ಕಟ್ಟೆಲ್ಲ ಸ್ವಗೃಹದಲ್ಲಿ ನನ್ನ ಮನೆಯಲ್ಲಿ.
ಮತ್ತಿನ್ನೆಂತ ಮೋದಿ ವಿಶೇಷ ಮದುವೆ. ಹೌದಾ? ಹೌದಾ?
ಈಗ ನನ್ನದಂಥ ಉಡುಗೊರೆ ಈಗ ಇಟ್ಕ.
ಕೊಡು ಕೊಡು. ಹಾಂ, ಎಂತ ನನಗೆ ಕೊಡು ಕೊಡು, ಇದೊಂದು ಕೊಡು ಮಾರ್ರೆ.
ಹಾಂ, ಇದು ನಿನಗೆ. ಈಗ ಈಗ ಇದು ಒಂದು ಇದೆ ಇರಲಿ.
ಇದೇ ಇದೇ ಮರ
ಹಾಂ
ಏ ದೇವಪ್ಪ,
ಇಬ್ರು.
ವಾ
ಗುರುಗಳು ಹೇಳಿದ ನೆನಪೋಯ್ತಾ ನಿನಗೆ?
ಹಾಂ
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹಾಂ, ಏ ಬೇಡ ಮರಿ, ಏ ಮದಿ ಬೇಡ,
ಏ
ಅದೇ ಅದ್ಯಾರದು?
ಬೇಡ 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 ಬೇಡ,
ಬೇಡ, ನೀನು ಮದುವೆ ಮಾಡ್ತಿ.
ಹರಿದು ಹೋದ ಚಾಪೆ ಹಿಡ್ಕೊಂಡು
ಊರ ಮೇಲೆ ತಿರುಗುದು, ಬೇಡ ಬೇಡ, ಮದಿ ಬೇಡ, ಮದಿ ಬೇಡ.
ಸುಮ್ಮನೆ ಇವ್ರು ನಾನು ಏನು ಅನ್ಕೊಳ್ಕ ಮತ್ತೆ ಸುಮ್ಮನೆ ಕೂತ್ಕೊಂಡ್ರೆ ಕೂತ್ಕೊಂಡ್ರು.
ಕೂತ್ಕೊಂಡ್ರು ಬುದ್ಧಿ ಹೇಳೋದು ಯಾರಿಲ್ಲಿ?
ಮತ್ತೆ ನಾನು ಹೇಳ್ತೀನಿ ಬೇಕಾರೆ, ಎಂತ ಪದ್ಯ ಇಲ್ಲ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ನನ್ನ ಹೊಟ್ಟೆ ಮೇಲೆ ಬಲ್ಲ ಹಾಕ್ಬೇಡಿ.
ಎಲ್ಲರಾಗಲೇ ಆಯ್ತಿದೆಯಾ?
ಹಾ,
ಅವ್ನಿಗೆ ಅರ್ಧಕ್ಕೆ ಅರ್ಧ ಹೋಯ್ತೆ. ಇನ್ನು
ಅವ ಕೇಳಲಿಲ್ಲ ಅಂತದಿಲ್ಲ, ನಾನು ಕೊಟ್ಟು ಏ ಬೇಡ ಮರ, ಮದಿ ಬೇಡ ಮರ.
ಇದು ಎಲ್ಲಿ ನುಂಗಲ ಮರ, ಇಬ್ರು ಹತ್ತಲ್ಲ ಇದ್ರೊಳಗೆ.
ಹಾ, ನೀ ಹೆದರ್ಬೇಡ, ನಿನ್ನ ಮದುವೆ ಮಾಡ್ತಿ ಹೆಂಗ?
ಎಲ್ಲಿ ಹಾ ಹೇಗೆ?
ನೀನು ಮೂರು ದಾರಿ ಹೋದಲ್ಲೇ ನಿನ್ನ ಮದುವೆ ಮಾಡಿಸ್ತಿ ಅಲ್ಲ, ಒಳ್ಳೆ ಮದುವೆ.
ಹಾ ಹಾ ಮದುವೆ ಅಂತ ಹೇಳಿದ್ರೆ ಹಾಗಲ್ಲ, ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಹಾ, ಮದ್ ನಿನ್ನ ಸವಸ ಹಾ ಹಾ ಹಾಗಲ್ಲ. ಮದುವೆಗೆ ದೇವಪ್ಪ, ಮದುಮಗ ದೇವಪ್ಪನಿಗೆ ಜೈ.
ಹಾ ಹಾ
ಹಾ, ಮದುಮಗ ಆಯ್ತಲ್ಲ ಬಿತ್ತ ನಮ್ದು ಹಾಗೆ.
ಮದುಮಗ ದ್ಯಾವಪ್ಪನಿಗೆ ಜೈ,
ಮದುಮಗ ದೇವಪ್ಪನಿಗೆ ಜೈಲಾಗಲಿ, ಜಯವಾಗಲಿ.
ಥೋ ಜಯ ಜಯ ಜಯ. ಹಾ ನಾನು ಯಾರ?
ಮದುಮಗ ದೇವಪ್ಪನಿಗೆ ಜಯವಾಗಲಿ. ಮದುಮಗ ದೇವಪ್ಪನ ಷಟ್ಕಂಕಿತ್ತು ಷಟ್ಕಂಕಿತ್ತು ನಾಳೆ ಕಷ್ಟ ಆಗ್ತಲ್ಲ, ನಾಳೆ ಅಡುಗೆ ಮಾಡೋರಿಲ್ಲ.
ನಾನು ಯಾರ? ಏ!
ಮದುಮಗ ದೇವಪ್ಪ ಸೊಂಟು ಸೊಂಟು ತೀರ್ಸ್ತಾ ಒಳ್ಳೆ ಒಳ್ಳೆ ಕೆರಡಿ ಕಂಬಳಕ್ಕೆ ಹೋಗಿ ವಾಟದ ಹೋರಿ ಹೋದ ಇತ್ತಿವ.
ಹಾ
ಇವನು ಸೊಂಟು ತೀರಿಸ್ತಿ ಇವನಿಗೆ.
ಹಾ
ಇವನಿಗೆ ಅರವತ್ತೈವತ್ತು ವರ್ಷ ಮೋದಿಯ ಮರ. ಇವನು ಮೋದಿ ಅಲ್ಲ, ಇವನು ಮೂರು ದಾರಿ ಹೋದಲ್ಲ ಮೋದಿ ಮಾಡದಿದ್ರೆ ಇವನು ಇಲ್ಲೆಲ್ಲ ಹೆಣ್ಣಲ್ಲ, ಬಯಲು ಸೀಮೆ ಹೆಣ್ಣೇ ತಂದು ಮದುವೆ ಮಾಡಿಸ್ಕಿ ಇವನಿಗೆ.
ಹಾ ನಿನಗೆ ಮದುವೆ ಆಯ್ತಾನ?
ನಾನೀಗ ಅವರಿಗೆಲ್ಲ ಮದುವೆ ಅಂದ್ರೆ ನನಗೆ ಮದುವೆ ಇಲ್ಲ, ನಾನು ಮೊದಲು ಇವನಿಗೆ ಒಂದು ಮದುವೆ ಮಾಡಿಸ್ಬೇಕೀಗ.
ಹಾ ಹಾ.
ಇವನು ದಿವಾಳಿ ಮಾಡಿ ಇವನು ಭಿಕ್ಷೆ ಬೇಡ ಪರಿಸ್ಥಿತಿ ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಎಲ್ಲ ನೋಡ್ತಾ ಇರೆ.